ಚೈತನ್ಯ ಮಾತೃಮಂದಿರ ಬಾವುಟಮೂಲೆ ಮಂಜೇಶ್ವರ ಇದರ 21ನೆಯ ವಾರ್ಷಿಕ ದಿನಾಚರಣೆ ರಾಷ್ಟ್ರಕವಿ ಗೋವಿಂದ ಪೈ ಸಾಂಸ್ಕೃತಿಕ ಕೇಂದ್ರ ಗಿಳಿವಿಂಡುವಿನಲ್ಲಿ ಗುರುವಾರ ಸಂಜೆ ನಡೆಯಿತು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ಕಾರ್ಯದರ್ಶಿ ರವಿರಾಜ್ ಯು ಸ್ವಾಗತಿಸಿ ಪ್ರಾಸ್ತಾವನೆಗೈದರು.
ಚೈತನ್ಯ ಮಾತೃಮಂದಿರದ ವಾರ್ಷಿಕ ದಿನಾಚರಣೆ ಈ ದಿನದಂದು ವೇದಿಕೆಯನ್ನು ಅಲಂಕರಿಸಿರುವ ಸನ್ಮಾನ್ಯ ಅತಿಥಿಗಳನ್ನು ನಾನು ಹೃದಯಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇನೆ. ಮೊದಲಿಗೆ ಸಭಾಧ್ಯಕ್ಷತೆಯನ್ನು ವಹಿಸಿಕೊಂಡು ಕಾರ್ಯಕ್ರಮವನ್ನು ನೆರವೇರಿಸಬೇಕೆಂದು ನಮ್ಮ ಸಮಿತಿಯ ಅಧ್ಯಕ್ಷರಾದ ಶ್ರೀಯುತ ವಾಮನ ಇಡ್ಯ ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ವಾಮನ ಇಡ್ಯ ಸರ್ ಅವರು ಶಿಕ್ಷಕರಾಗಿ, ಮುಖ್ಯೋಪಾಧ್ಯಾಯರಾಗಿ, ಉಪನ್ಯಾಸಕರಾಗಿ ಕರ್ತವ್ಯ ನಿರ್ವಹಿಸಿ ವೃತ್ತಿಯಿಂದ ನಿವೃತ್ತರಾದರೂ ಕಳೆದ 18 ವರ್ಷಗಳಿಂದ Mangalore ತಾಲೂಕಿನ ಸಸಿಹಿತ್ಲು ಶ್ರೀ ಭಗವತಿ ಕ್ಷೇತ್ರದ ಆಡಳಿತ ಅಧ್ಯಕ್ಷರಾಗಿಯೂ ಸೇವೆ ಸಲ್ಲಿಸುತ್ತಿದ್ದಾರೆ.
ಕಾರ್ಯಕ್ರಮವನ್ನು ಅಭಿಜ್ಞಾ ಟ್ರಸ್ಟ್ ಮಂಗಳೂರಿನ ಪ್ರಸಾದ್ ಗುರೂಜಿ ಹಾಗೂ ಶ್ರೀ ದೈವಗಳ ಕ್ಷೇತ್ರ ಉದ್ಯಾವರ ಮಾಡದ ಅಣ್ಣದೈವದ ಪಾತ್ರಿ ರಾಜಪೆಲ್ಚಪಾಡ ಮುಂತಾದವರು ಉದ್ಘಾಟಿಸಿ ಮಾತನಾಡಿದರು.
ಜ್ಯೋತಿ ನಮೋಸ್ತುತೆ. ಬ್ರಹ್ಮ ಜ್ಯೋತಿ ಪ್ರದೀಪ್ತಾಯ ಗುರು ಜ್ಯೋತಿ ನಮೋಸ್ತುತೆ.
ಈ ಒಂದು 2 ವರ್ಷದ 3 ವರ್ಷದ ಪುಟ್ಟ ಮಕ್ಕಳನ್ನು ನಾವು ಮನೆಯಲ್ಲಿ ಸಾಕಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ. ಅದು ನಮಗೆ 1 2, ಇಲ್ಲಿ 40 ಮಕ್ಕಳು, 40 ಮಕ್ಕಳನ್ನು 4-5 ಟೀಚರ್ಗಳು ಹೇಗೆ ನಿಭಾಯಿಸ್ತಾರೆ ಅಂತೇಳಿ ನನಗೆ ತುಂಬ ತಲೆಬಿಸಿ ಆಗ್ತಾ ಉಂಟು. ಅದರಲ್ಲಿ 2 ಟೀಚರ್ಗಳು ಅವರಿಗೆ ಡ್ಯಾನ್ಸ್ ಕಲಿಸಿದ್ದು. ನಿಜವಾಗಿ ಡ್ಯಾನ್ಸ್ ನೋಡುವಾಗ ತುಂಬ ಖುಷಿ ಆಯ್ತು ಇವಾಗ. ಯಾಕೆಂತ ಹೇಳಿದ್ರೆ ಒಂದು ತಿಂಗಳ ಪ್ರಯತ್ನದಲ್ಲಿ ನಾವೆಲ್ಲರೂ ಇಂದು ತುಂಬ ಸಂತೋಷದಲ್ಲಿರುವಂಥ ಚೈತನ್ಯ ಮಾತೃಮಂದಿರಿಯವರ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಈ ಪುಟಾಣಿಗಳು ಇಲ್ಲಿ ಒಂದು ಈ ವಾರ್ಷಿಕೋತ್ಸವ ಮಾಡ್ಬೇಕಂತ ಹೇಳಿದ್ರೆ ನಿಜವಾಗಿಯೂ ನಾವು ವಸಂತಣ್ಣನನ್ನು ನೆನೆಸ್ಬೇಕಾಗತ್ತೆ. ಯಾಕೆಂತ ಹೇಳಿದ್ರೆ ಅವರ ಮಾರ್ಗದರ್ಶನದಲ್ಲಿ ಇಂದು ಅವರು ನಮ್ಮೊಟ್ಟಿಗಿಲ್ಲದಿದ್ದರೂ ಅವರ ಮಕ್ಕಳಿಗೆ ಕಲಿಸಿದಂಥ ಸಂಸ್ಕೃತಿ ಇದನ್ನು ಉಳಿಸಿ ಬೆಳೆಸಿ ಒಂದು ಶಾಲೆ ನಿಜವಾಗಿ 40 ಮಕ್ಕಳನ್ನು ಇಳ್ಕೊಂಡು 2 3 4 5 ಟೀಚರ್ಗಳನ್ನು ಹಿಡ್ಕೊಂಡು ಅವರು ಅವರಿಗೆ ಸಾಯಂಕಾಲದವರೆಗೆ ಬೋಧನೆ ಮಾಡಿ ಅವರನ್ನು ಎಷ್ಟು ಅವರಿಗೆ ಆ ವಿದ್ಯೆಯನ್ನು ನಾಟುವಾಗೆ ಮಾಡಬೇಕಂದ್ರೆ ಎಷ್ಟು ಕಷ್ಟ ಉಂಟಂತೇಳಿ ಅದು ಎತ್ತ ತಾಯಿಯವರಿಗೆ ಗೊತ್ತುಂಟು. ನಿಜವಾಗಿ ಇಲ್ಲಿ ನಾವು ಈಗ ಡ್ಯಾನ್ಸ್ ಮಾಡುವಾಗ ಅವ್ರು ಹೇಳಿದ್ರು 2 ವರ್ಷದ ಮಗು ಅಂತೇಳಿ. ಹಾಗಾದ್ರೆ ನಾವು ಸ್ಕೂಲಿಗೆ ಹೋಗುವಾಗ 2 ವರ್ಷದ ಮಗು ನಾವು ಮನೆಯಲ್ಲಿ ಏನೋ ಆಟ ಆಡ್ತಾ ಇದ್ದೇವೆ. ಈಗ ಈಗಿನ 2 ವರ್ಷದ ಮಕ್ಕಳು ಇಲ್ಲಿ ಎಷ್ಟು ಮುನ್ನಡೆ ಇದ್ದಾರೆ ಅಂತೇಳಿ ತುಂಬ ಖುಷಿಯಾಯಿತು. ಅಂಥ ಒಂದು ಮಾತೃಮಂದಿರಿಯ ಎಲ್ಲ ಸರ್ವ ಸದಸ್ಯರಿಗೂ, ಟೀಚರ್ನವರಿಗೂ, HMನವರಿಗೂ, ಇದನ್ನು ನಡೆಸುವಂಥ ನಿರ್ವಾಹಕರಿಗೆ ಎಲ್ಲರಿಗೂ ನಾನು ಪ್ರಥಮಕ್ಕೆ ಒಂದು ಅಭಿನಂದನೆ ಮಾಡ್ತಿದ್ದೆ. ನಿಮ್ಮೆಲ್ಲರ ಕೈ ಚಪ್ಪಾಳೆ ಮೂಲಕ ಅವರಿಗೊಂದು ಆಶೀರ್ವಾದ ಮಾಡಿ. ಬೇರೆ ನಮ್ಮಿಂದ ಏನೂ ಅವರಿಗೆ ಕೊಡೋಕ್ಕಾಗಲ್ಲ ಅಂತ ಗುರೂಜಿಗಳನ್ನು ಹಿಡ್ಕೊಂಡು ಅವರು ನೋಡಿ ಇಂದು ದೂರದ ಊರಲ್ಲಿದ್ದರು ಗಂಡ ಹೆಂಡಿರು ಇಬ್ಬರು ಸಹ ಈ ಒಂದು ಮಾತೃಮಂದಿರದ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸ್ಬೇಕಂತೇಳಿ ದೂರದಿಂದ ಬಂದಿದ್ದಾರೆ. ಹಾಗೆ ನಮಗೆ ಗುರು ಸಮಾನರಾದಂಥ ಇಡೀ ವಾಮನಣ್ಣ ಕ್ಷೇತ್ರದಲ್ಲಿ ನಮಗೆ ಎಷ್ಟೋ ತಿಳಿಲಿಕ್ಕುಂಟು ಅವರಿಂದ. ಅವರು ಮಾಡುವಂಥ ಭಾಷಣ ನೋಡಿದರೆ ನಿಮ್ಗೆ ಗೊತ್ತಾಗ್ಬೋದು. ನಿಜವಾಗಿಯೂ ನಮ್ಮ ಸಂಸ್ಕೃತಿ ಉಳಿಬೇಕು, ಧರ್ಮ ಉಳಿಬೇಕು, ರಾಷ್ಟ್ರ ದ್ವೇಷ, ರಾಷ್ಟ್ರ ಪ್ರೇಮ ಉಳಿಬೇಕು ಅಂಥೇಳಿ ಈ ಉದ್ದೇಶದಿಂದ ಈ ಮಕ್ಕಳಿಗೆ ಈಗಲೇ ಸಂಸ್ಕೃತಿಯನ್ನು ಕಲಿಸ್ತಾ ಬರುವಂಥ ಈ ಶಾಲೆ ಇನ್ನಷ್ಟು ಉತ್ತರೋತ್ತರ ಅಭಿವೃದ್ಧಿಯಾಗಲಿ.
ಶಾಲೆಗೆ ಹೋಗಿದ್ದು ಯಾಕೆ, ನಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸ್ತಾ ಇರೋದು ಯಾಕೆ, ಇದರ ಚಿಂತನೆಯನ್ನು ನಾವು ಮಾಡ್ಕೊಳ್ಳೋ ಅವಶ್ಯಕತೆ ಕಾಣ್ತಾ ಉಂಟು. ಯಾಕೆ ಅಂತ ಹೇಳಿದ್ರೆ, ಬೇಕಾದಷ್ಟು ಶಾಲೆಗಳಲ್ಲಿ ನಮ್ಮ ಮಕ್ಕಳನ್ನ ನಾವು ಶಾಲೆಗೆ ಕಳಿಸೋದು ಶಿಕ್ಷಾವಂತರಾಗ ಆಗಬೇಕು, ಅವರು ವಿದ್ಯಾವಂತರಾಗಬೇಕು, ಅವ್ರ ಕಾಲ ಮೇಲೆ ಅವ್ರು ನಿಲ್ಲಬೇಕು, ಅವ್ರು ಏನಾರ ಒಂದು ಉತ್ತಮವಾದ ಕಾರ್ಯಗಳಲ್ಲಿ ತೊಡಗಬೇಕು. ಆದರೆ ಒಂದು ನಾವು ತಿಳ್ಕೊಳ್ಬೇಕಾಗಿರೋ ವಿಚಾರ ಏನು ಗೊತ್ತಾ? ಶಿಕ್ಷಣ ಇರೋದು ಇದಕ್ಕಲ್ಲ. ಸರ್ವೈವಲ್ ಪಾಯಿಂಟಿಗೋಸ್ಕರ ನಾವು ಶಿಕ್ಷಣವನ್ನು ಕೊಡ್ತಾ ಇದ್ದೇವೆ. ನಾವೆಲ್ಲರೂ ನಮ್ಮ ಶಿಕ್ಷಣವನ್ನು ಉಪಯೋಗಿಸ್ಕೊಳ್ಳೋದು ನಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ಶಿಕ್ಷಣವನ್ನು ಉಪಯೋಗಿಸ್ತಾ ಇದ್ದೇವೆ. ಶಿಕ್ಷಣದ ಮೂಲ ಗುರಿ ಬೇರೆಯೇ ಆಗಿದೆ. ಬೇಕಾದಷ್ಟು ಶಾಲೆಗಳಲ್ಲಿ ನಾವು ಸೆಮಿನಾರ್ ಮಾಡಬೇಕಾದ್ರೆ ನಾವು ಕೇಳೋ ಒಂದು ಪ್ರಶ್ನೆ, ವಿದ್ಯಾಭ್ಯಾಸ ಅಂದರೆ ಏನು ಅಂತ. What is education? Education ಅಂತ ಏನು ಅಂತ ಹೇಳಿದ್ರೆ ಅದನ್ನು ಡಿಫೈನೇ ಮಾಡ್ಕೊಂಡಿಲ್ಲ ನಮ್ಮ ಟೀಚರ್ಸ್ಗಳು. ಪ್ರಧಾನವಾಗಿ ಅದನ್ನೇ ಡಿಫೈನ್ ಮಾಡ್ಕೊಂಡಿಲ್ಲ. ವಿದ್ಯಾವಂತರನ್ನಾಗಿ ಮಾಡೋದು ಏನು? ಪಂಚೇಂದ್ರಿಯಗಳಿಂದ ಕಾಣ್ತಾ ಇರುವ ಈ ಪಂಚಭೂತಗಳ ವಿಚಾರಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ತಿಳ್ಕೊಳ್ತಾ ಹೋಗೋದು, ಸೈನ್ಸು, ಮ್ಯಾಥಮೆಟಿಕ್ಸು, ಜೀವನ ಆಧಾರಿತವಾಗಿ ಬೇಕಾದಂಥ ವಿಷಯಗಳನ್ನು ತಿಳ್ಕೊಳ್ತಾ ಹೋಗೋದು, ಹೀಗೆ ನಾವು ಚಿಂತನೆ ಮಾಡ್ಕೊಂಡಿದ್ದೇವೆ ಅಷ್ಟೇ ಹೊರತು ನಿಜವಾದ ಗುರಿ ಯಾವುದು ಶಿಕ್ಷಣದ್ದು ಅಂತ ನಮಗೆ ಗೊತ್ತೇ ಇಲ್ಲ. ಅವಾಗ ನಾವು ಕೇಳುವಂಥದ್ದು ಒಂದೇ ಒಂದು ವಿಚಾರ ಅಂದರೆ ಏನಪ್ಪ ಅಂದರೆ, ಅಕ್ಷರದ ಅನುಭವವನ್ನು ತರುವಂಥದ್ದು ಶಿಕ್ಷಣ. ಯಾಕೆಂದರೆ ನಮ್ಮ ಷೋಡಶ ಸಂಸ್ಕಾರಗಳಲ್ಲಿ ಅಕ್ಷರಾಭ್ಯಾಸ ಅಂತ ಮಾಡಿಸ್ತೇವೆ. ಈ ಅಕ್ಷರದ ನಾವೇನು ತಿಳ್ಕೊಂಡಿದ್ದೀವಿ, ಅಕ್ಷರ ಅಂದರೆ ಆಲ್ಫಾಬೆಟ್ಗಳನ್ನು ಕಲಿಸುವಂಥದ್ದು ಅಕ್ಷರ ಅಂತ ತಿಳ್ಕೊಂಡಿದ್ದೀವಿ.
ಆಲ್ಫಾಬೆಟ್ಗಳು ಮೂಲವಾದ ಸ್ವರವ್ಯಂಜನಗಳು ಈ ಪ್ರಕೃತಿಯಲ್ಲಿ ಕಾಣ್ತಾ ಇರುವಂಥದ್ದು. ಆ ಮೂಲವಾದ ಸ್ವರವ್ಯಂಜನಗಳಿಂದ ಇಡೀ ಪ್ರಕೃತಿ ಸೃಷ್ಟಿಯಾಯಿತು. ಅದರ ಮೂಲ ಇರುವಂಥದ್ದು ಏನಪ್ಪ ಅಂದರೆ ಕ್ಷರರಹಿತವಾಗಿರುವಂಥದ್ದು. ಅಳಿಸ್ಲಿಕ್ಕೆ ಯಾವುದು ಸಾಧ್ಯವಿಲ್ಲ ಈ ಪ್ರಪಂಚದಲ್ಲಿ, ಅದನ್ನು ಅಕ್ಷರ ಅಂತ ಕರೀತಾರೆ. ಯಾವುದನ್ನು ಅಳಿಸ್ಲಿಕ್ಕೆ ಸಾಧ್ಯ ಇಲ್ಲೋ ಅದರ ಅನುಭವವನ್ನು, ಅದರ ಅರಿವನ್ನು ತರುವಂಥದ್ದು ಶಿಕ್ಷಣ. ಇದು ನಮ್ಮೆಲ್ಲರಿಗೂ ಆಗಿದೆಯಾ? ಹಾಗಾಗಿ ಇದರ ಅರಿವಿನ ತಳಹದಿಯಲ್ಲಿ ನಾವು ಕೊಡುವಂಥದ್ದು ಶಿಕ್ಷಣ.
ಕೌನ್ಸಿಲರ್ ಹಾಗೂ ಡಿವೈನ್ ಹೀಲರ್ ಭಾರತಿ ಮಾತಾಜಿ ಈ ಸಂದರ್ಭ ವಿದ್ಯಾರ್ಥಿಗಳಿಗೆ ಮತ್ತು ಪೋಷಕರಿಗೆ ಕಿವಿ ಮಾತುಗಳನ್ನಾಡಿದರು.
ಆದರೆ ಮೂಲಭೂತವಾದಂತಹ ಒಂದು ಎಜುಕೇಷನನ್ನು ಕೊಡಬೇಕಾದ್ರೆ ಅದಕ್ಕೆ ಒಂದು ಎಷ್ಟು ವರ್ಷ ನಾವು ಪ್ರಾರಂಭ ಮಾಡಬೇಕು ಅಂತ ನೋಡಿದರೆ, ಈಗ 2.5 3.5 ವರ್ಷಕ್ಕೆಲ್ಲ ಸ್ಕೂಲ್ಗಳಿಗೆ ದಬ್ತಾ ಇದ್ದೀವಿ. ಮಕ್ಕಳನ್ನ ನೋಡ್ಕೊಳ್ಳೋದು ಸಾಕಾಗೋಗ್ಬಿಟ್ಟಿದೆ. ಮಕ್ಕಳಿಲ್ಲ ಅನ್ನುವಾಗ ಅಯ್ಯೋ ಮಕ್ಕಳಾಗ್ಲಿಲ್ಲ ಮಕ್ಕಳಾಗ್ಲಿಲ್ಲ ಅನ್ನೋದು ಸ್ವಲ್ಪ ತಾಪತ್ರಯ. ಮಕ್ಕಳಾಯ್ತು ಅಂದರೆ ಅಯ್ಯಯ್ಯೋ ಇದನ್ನ ಹೆಂಗೆ ನೋಡ್ಕೊಳ್ಳೋದಪ್ಪ ಅಂತ. ಸೊ ಆ ಮಕ್ಕಳನ್ನ ಆ ಕಾಟ ತಡೆಯೋಕ್ಕಾಗ್ದಲೆ ಎಲ್ಲಾದರೂ ಸ್ಕೂಲ್ ಇದ್ರೆ ದಬ್ಬಿ ಬಿಡೋಣ ಅಂತೇಳಿ ಒಂದು ಮಾತೃ ಮಂದಿರನೋ ಅಥವಾ ನರ್ಸರಿಗಳು ಎಲ್ಲಾರು ಬೇರೆ ಕಡೆ ಇರೋದಾ, ಬೇಬಿ ಸಿಟ್ಟಿಂಗ ಒಂದಷ್ಟು ತಗೊಂಡೋಗಿ ಹಾಕ್ತೀವಿ. ಯಾಕಂದ್ರೆ ಒಂದು ಸ್ವಲ್ಪ ಹೊತ್ತಾದ್ರೂ ನಾವು ಆರಾಮಾಗಿರೋಣ ಅಂತ. ಆದರೆ ಈ ಆರಾಮಾಗಿರೋಣ ಅನ್ನೋಷ್ಟು ಒಂದು 3 ವರ್ಷದ ತನಕದ ಒಂದು ಪೀರಿಯಡ್ ಇದೆಯಲ್ಲ, ಇದು ಮಕ್ಕಳಿಗೆ ಉತ್ತಮವಾದಂತಹ ಒಂದು ಸಂಸ್ಕಾರವನ್ನು ಕೊಡುವಂತಹ ಶಿಕ್ಷಣದ ಅವಧಿ ಅಂತ ಹೇಳ್ತೀನಿ. ಈ ಪೀರಿಯಡ್ನಲ್ಲಿ ನೀವು ಎಷ್ಟು ಮಕ್ಕಳಿಗೆ ಕೊಡ್ತೀರಿ ಜ್ಞಾನ ಸಂಪತ್ತನ್ನ, ವಿದ್ಯೆಯನ್ನ, ಅದು ಇಡೀ ಜೀವನ ಪರ್ಯಂತ ಉಳಿದು ಬೆಳೆದು ಬರ್ತದೆ. ಯಾಕಂದ್ರೆ ಇದು ನಿಮ್ಗೆ ಸೈಂಟಿಫಿಕ್ ಆಗಿ ಕೂಡ ಇದು ಪ್ರೂವ್ ಆಗಿರುವಂತ ಒಂದು ಮೆಥಡ್. ಮಕ್ಕಳಿಗೆ ಎಜುಕೇಶನ್ ಯಾವತ್ತು ಬರ್ಡನ್ ಅಲ್ಲ, ಆದ್ರೆ ಕಲಿಸುವಂತಹ ಸಮಯ ಯಾವುದು, ಯಾವ ಅವಧಿಯಲ್ಲಿ ನಾವು ಕಲಿಸ್ಬೇಕು ಅನ್ನೋ ಕ್ಲಾರಿಟಿ ನಮ್ಗಿರ್ಬೇಕು. ಮಕ್ಕಳನ್ನ ಒಂದು 3-3.5 ವರ್ಷದವರೆಗೆ ನಾವು ಎಷ್ಟು ಈಸಿಯಾಗಿ ಬಿಡ್ಬೋದೋ ಅಷ್ಟು ಈಸಿಯಾಗಿ ಬಿಡ್ತೀವಿ. ಆಮೇಲೆ ಸ್ಕೂಲಿಗೆ ಹಾಕಿದ್ಮೇಲೆ ಆ ಸ್ಕೂಲಲ್ಲಿ ಏನ್ ಕಲಿಸ್ತಾರೋ ಅದನ್ನ ನಾವು ಕಾಮೆಂಟ್ ಮಾಡ್ಕೊಂತ ನಾವು ಕಲ್ಸಲ್ಲ, ಅವ್ರು ಕಲ್ಸಿರೋದನ್ನು ಒಪ್ಕೊಳಕ್ಕಾಗಲ್ಲ. ಮತ್ತೆ ಮಕ್ಕಳಿಗೆ ನಾವೇನ್ ಮಾಡ್ತೀವಿ ಅಂದ್ರೆ ನಾವು ಬರ್ಡನ್ ಮಾಡ್ತಾ ಇರೋದು. ಹಾಗಾದ್ರೆ ಇಲ್ಲಿ ನಾನು ತುಂಬಾ ಡೀಟೇಲ್ ಆಗಿ ಕೊಡ್ಲಿಕ್ಕೆ ಹೋಗಲ್ಲ, ಒಂದ್ 2 ಪಾಯಿಂಟ್ ಅನ್ನ ನಿಮ್ ಗಮನಕ್ಕೆ ತರ್ತೀನಿ. ಏನಪ್ಪಾ ಅಂತಂದ್ರೆ ಡೂಸ್ ಅಂಡ್ ಡೋಂಟ್ಸ್ ಏನೇನು, ಏನನ್ನ ಮಾಡ್ಬೇಕು ಅಪ್ಪ ಅಮ್ಮಂದ್ರು ಪೇರೆಂಟ್ಸು, ಏನ್ ಮಾಡಬಾರ್ದು ಅನ್ನೋದು ಒಂದ್ ಎರಡೆರಡು ಪಾಯಿಂಟ್ ಕೊಡ್ತೀನಿ, ತುಂಬಾ ಕೊಡಲ್ಲ, ಯೋಚನೆ ಮಾಡಬೇಡಿ. ಏನ್ ಮಾಡಬಾರ್ದು ಅನ್ನೋದನ್ನ ಮೊದಲು ನಾನು ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ ಈಗ ನಾವೆಲ್ಲ ನಮ್ಮ ಮಕ್ಕಳು ತುಂಬಾ ಜನ ಕೇಳ್ತಾ ಇರ್ತೀನಿ, ನಿಮಗ್ ಮಕ್ಕಳಾಗಿದೆಯಲ್ಲ ಯಾಕೆ ಮಕ್ಕಳು ಅಂತ. ಆಗೋರಿಗೆ ಕೇಳ್ತೀನಿ ನಿಮ್ಗೆ ಯಾಕೆ ಮಕ್ಕಳು ಬೇಕು ಅಂತ. ಇಬ್ರಿಗೂ ಕ್ಲಾರಿಟಿ ಇಲ್ಲ. ಪ್ರಾಬ್ಲಮ್ ಅಂದ್ರೆ ಅದೇನೆ, ಮದ್ವೆ ಆಯ್ತಲ್ರಿ ಎಲ್ರು ಕೇಳ್ತಾರೆ ಅದಕ್ಕೋಸ್ಕರ ಮಕ್ಕಳು.
ಆದ್ರೆ ಮಕ್ಕಳು ಯಾಕೆ ಬೇಕು ಅನ್ನೋದು ತುಂಬಾ ಜನಕ್ಕೆ, ಯಾಕಂದ್ರೆ ನಾನೊಂದು ಕೌನ್ಸೆಲಿಂಗ್ ಮಾಡೋದ್ರಿಂದ ಮತ್ತೆ ಬೇರೆ ಬೇರೆ ಎಜುಕೇಶನ್ ಏರಿಯಾಗಳಿಗೆಲ್ಲ ನಾನು ಹೋಗಿ ಕೆಲವೊಂದು ಅಲ್ಲಿ ಮಕ್ಕಳನ್ನ ಪೇರೆಂಟ್ಸನ್ನ ಕೌನ್ಸಿಲಿಂಗ್ ಮಾಡುವಾಗ ನಮ್ಗೆ ಗೊತ್ತಾಗಿದ್ದೊಂದು ಏನಪ್ಪಾ ಅಂದ್ರೆ, ನಾವು ಯಾಕೆ ಮದ್ವೆ ಆಗಿದ್ದೀವಿ ಅನ್ನೋದು ಕ್ಲಾರಿಟಿ ಇಲ್ಲ. ಹೋಗ್ಲಿ, ನೆಕ್ಸ್ಟ್ ಏನಪ್ಪಾ ಅಂದ್ರೆ ಮಕ್ಕಳಾಯ್ತು. ಯಾಕಂದ್ರೆ ಇದನ್ನೊಂದು ಆಕ್ಸಿಡೆಂಟಲ್ಲಿ ಆಯ್ತು ಕಣ್ರಿ, ಮದ್ವೆ ಆದ್ಮೇಲೆ it is a common thing ಅಂತಾರೆ. Yes, I agree with that. ಆದ್ರೆ ನಮ್ಗೆ ಮಗು ಯಾಕೆ ಬೇಕೆ ಅನ್ನೋದು ಒಂದು ಕ್ಲಾರಿಟಿ ಬೇಕಲ್ಲ ನಮ್ಗೆ. ಆ ಮಗುವನ್ನ ಹೇಗೆ ಬೆಳೆಸ್ಬೇಕು ಅನ್ನುವಂಥ ಒಂದು ವಿಶಾಲ ಮನೋಭಾವನೆ ನಮ್ಮಲ್ಲಿ ಬೇಕು. ಎಲ್ಲರಿಗೂ ಮಕ್ಕಳಾಗತ್ತೆ, ನನಗೂ ಮಕ್ಕಳಾಗತ್ತೆ, ಆದ್ರೆ ಭಗವಂತ ಕೊಡೋ ಅವಕಾಶಗಳಿದೆಯಲ್ಲ, ಗ್ರೇಟ್ ಇದು. ಅವನು ಹೇಳ್ತಾನೆ, ನನಗೆ ತುಂಬಾ ಬ್ಯುಸಿ ಇದ್ದೀನಿ, ಸೊ ಆ ಬ್ಯುಸಿ ಇರೋದ್ರಿಂದ ನಂಗೆ ಸಾಕಾಗಲ್ಲ ಟೈಮು, ಸೊ ನಿಮ್ಮನ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ, ನೀವೀಗ ತಂದೆ ತಾಯಿಯಾಗಿ ಈ ಒಂದು ಚೇತನಕ್ಕೆ ಅದನ್ನ ತುಂಬಾ ಚೆನ್ನಾಗಿ ಬೆಳೆಸಿ ಅಂತ ಹೇಳಿ ಕೊಡ್ತಾನೆ. ಆದ್ರೆ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ, ನಮ್ಮ ತಲೆಬಿಸಿ, ನಮ್ಮ ನೆಗೆಟಿವ್ ಥಿಂಕಿಂಗ್ಸ್, ನಮ್ಗೆ ಬೇಡದಲ್ಲೇ ಇರುವಂಥದ್ದು, ನಮ್ಮ ಮಾತುಗಳು, ಇವೆಲ್ಲ ನಮ್ಮ ವಾತಾವರಣದ ಕಲ್ಮಶಗಳನ್ನೆಲ್ಲ ನಮ್ಮ ಮಕ್ಕಳ ಮೇಲೆ ಒಂದು ವಿದ್ಯೆಯ ರೂಪದಲ್ಲಿ ಕಲಿಸ್ತಾ ಇರ್ತೀವಿ. ಯಾಕಂದ್ರೆ ಈ ನಮ್ಮ ಬ್ರೈನ್ ಏನಿದೆ, ನೀನು ಒಳ್ಳೇದು ಹೇಳ್ತೀಯೋ ಕೆಟ್ಟದ್ದು ಹೇಳ್ತೀಯೋ ಅಂತ ಕೇಳೋದಿಲ್ಲ ಅದು. ನೀವ್ ಏನ್ ಕೊಡ್ತೀರೋ ಅದನ್ನ ತಗೊಳ್ತಾ ಹೋಗ್ತದೆ. ಇದು ಬೇಕು ಬೇಡ ಆ ಮಗುವಿಗೆ ಗೊತ್ತಿಲ್ಲ, ಆದ್ರೆ ನಮಗ್ ಗೊತ್ತಿರ್ಬೇಕು ಈ ಮಗುವಿಗೆ ಏನ್ ಕೊಡ್ಬೇಕು, ಏನನ್ನ ಕೊಡಬಾರ್ದು ಅಂತ.
ಸಸಿತ್ಲು ಶ್ರೀ ಭಗವತಿ ದೇವಸ್ಥಾನದ ಅಧ್ಯಕ್ಷರಾದ ವಾಮನ ಇಡ್ಯ, ನಿವೃತ್ತ ಶಿಕ್ಷಕರಾದ ರವೀಂದ್ರ ಎಂ ಮುಂತಾದವರು ಈ ಸಂದರ್ಭ ಹಾಜರಿದ್ದು ಶುಭ ಹಾರೈಸಿದರು.
ತಾಯಿ ದಿವಂಗತ ವಸಂತರ ಧರ್ಮಪತ್ನಿ ಸದಾಕಾಲ ಈ ಒಂದು ಸಂಸ್ಥೆಯ ಬೆಳವಣಿಗೆಗೋಸ್ಕರ ಹೋರಾಡ್ತಾ ಇದ್ದಾರೆ, ಚಿಂತಿಸ್ತಾ ಇದ್ದಾರೆ. ಒಂದು ಕಾಲದಲ್ಲಿ ಸಂಸ್ಕಾರ ಶಿಕ್ಷಣ ಕೊಡಬೇಕು ಅಂತ ಹೇಳಿಕೊಂಡು ಈ ಸಂಸ್ಥೆಯನ್ನು ದೇವರ ಮೇಲೆ ಭಕ್ತಿಯೇ ಇಲ್ಲದಂತಹ ವ್ಯಕ್ತಿಯಿಂದ ಸಂಸೃಷ್ಟಿಯಾಯಿತು ಅಂತ ಹೇಳುವುದಕ್ಕೆ ಬಹಳ ವಿಚಿತ್ರ ಆಗ್ತದೆ. ತಂದು ನಿಲ್ಲಿಸಿದ್ದಾನೆ ಇವತ್ತು ಮಕ್ಕಳು. ಈ ಒಂದು ಶಿಕ್ಷಣ ಕೇಂದ್ರ ಇದು ಅನೇಕ ಮಕ್ಕಳಿಗೆ ಒಂದು ಒಳ್ಳೆಯ ಕಲ್ಚರ್ ಕಳಿಸಿಕೊಟ್ಟಿದೆ, ಹೆಮ್ಮೆ ಅನಿಸುತ್ತದೆ. ಆವತ್ತು ಕ್ಲಾಸ್ ಮುಂದುವರಿಸೋದು ಬೇಡ ಅಂತ ಹೇಳಿ ಸಾಕು ಇಲ್ಲಿಗೆ ನಿಲ್ಲಿಸುವ, ನಾವು ಸ್ಟ್ಯಾಂಡರ್ಡ್ ಬೇಡ ಎನ್ನುವಾಗ ತಾಯಂದಿರು ತಂದೆಯವರೆಲ್ಲ ಬಂದು ಹತ್ತರು, ಸರ್ ದಯವಿಟ್ಟು ಸ್ಟ್ಯಾಂಡರ್ಡ್ ನಿಲ್ಲಿಸಬೇಡಿ, ಮುಂದುವರಿಸಿ, ಒಳ್ಳೆಯ ಒಂದು ಮಕ್ಕಳ ಸೃಷ್ಟಿ ಆಗ್ತಾ ಉಂಟು ಈ ಕೇಂದ್ರದಲ್ಲಿ.
ಬಳಿಕ ವಿದ್ಯಾರ್ಥಿಗಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲರ ಗಮನ ಸೆಳೆದವು.